ದೇವ್ರ ದಯದಿಂದ ಇಷ್ಟು ಮಾಡಿ ಹೊಸ ವರ್ಷಕ್ಕೆ ಅಲ್ಲ, ಅದು ನನ್ನ ಹುಟ್ಟುಹಬ್ಬಕ್ಕೆ ಹುಟ್ಟುಹಬ್ಬಕ್ಕೆ ಒಂದು ಹೊಸ ಸಿನಿಮಾನ ಅನೌನ್ಸ್ ಮಾಡ್ತಾಯಿದ್ದೀವಿ.
ಹುಟ್ಟಿದಹಬ್ಬಕ್ಕೆ. <laughs> ಓಕೆ,
ನಿಮ್ಮ ನ್ಯೂಸೋ ನ್ಯೂಸ್ ಚಾನಲ್ ಕಡೆಯಿಂದಲೇ ಹೇಳ್ಬಿಡ್ತೀನಿ.
ಪ್ಲೀಸ್.
ನಮ್ಮ ಸಿನಿಮಾದ ಹೆಸರು ಮುತ್ತರಸ.
ಮುತ್ತರಸ.
ಹ್ಞೂ, ಮುತ್ತಿನಂಥ ರಸ, ಮುತ್ತರಸ.
ಇದು family, action, emotion, comedy.
Comedy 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 ಕಾಮಿಡಿಲಿ ಒಂದು ಆ್ಯಕ್ಷನ್.
ಓ, ಮುತ್ತಿನಂತ ಅರಸ, ಮುತ್ತರಸ.
ಮುತ್ತರಸ, ಬರೀ ಮುತ್ತರಸ.
ಓಕೆ, ಚೆನ್ನಾಗಿದೆ, ನೈಸ್. ಇದು ನಮಗೆ ಈ ಹೆಸರು ಏನೇನೋ ನೆನಪಿಸುತ್ತೆ ಮನು.
ಹೌದು ಸರ್, ಹೌದು.
ನಂಗೆ ದೊಡ್ಡ ಮನೆ ನೆನಪಿಸ್ಬಿಡ್ತು ಸಡನ್ ಆಗಿ, ಗೊತ್ತಿಲ್ಲ ನಂಗೆ, ಅನ್ಕೊಂಡಿದ್ದೀನಿ ಕ್ಷಣಕ್ಕೆ.
ಇಲ್ಲ, ನಾನು ಆ್ಯಕ್ಚುಲಿ ಟೈಟ್ಲು ನಾನು ಶಿವಣ್ಣವ್ರ ಮನೆ ಮುಂದೆ ಎರಡು ಮೂರು ದಿವಸ ಹೋದ್ನಲ್ಲ, ಮುತ್ತು ಅಂತ ಹೊರಗಡೆ ಇತ್ತು ಇತ್ತು.
ಹಾ ಹಾ ಓ, ಅವ್ರ ಮನೆ ಹೆಸರು ಅದು.
ಆಮೇಲೆ ನಮ್ಮ ಕುಲದಲ್ಲಿ ಕೀಳ್ಯಾವದಲ್ಲಿ ನನ್ನ ಹೆಸರು ಮುತ್ತರಸ.
ಹಾ ಹಾ ಓ,
ಆ ಮುತ್ತರಸ ಅನ್ನೋದೊಂದು ತಲೆಯಲ್ಲಿ ಇತ್ತು.
ಓಕೆ ಓಕೆ ಹಾ.
ಬರೀ ಅರಸ ಅಂತ ಇಟ್ಟಬಾರ್ದು, ಅರಸ ಅಂದ್ರೆ ಏನೋ ಒಂಥರ, ಮುತ್ತರಸ ಅಂದ್ರೆ ಮುತ್ತಿನಂತ ರಸ, ಏನೋ ಒಂದು ಆಗುತ್ತೆ ಅದು ಸಿನಿಮಾದಲ್ಲಿ ಅಂತ ಕತೆ ನಮ್ದು ರೆಡಿ ಇತ್ತಲ್ವಾ. ಇದು ಆ ಟೈಟ್ಲಿ ಈ ಟೈಟ್ಲಿಗೆ ಆ ಕತೆ ಕರೆಕ್ಟಾಗಿರುತ್ತೆ ಅಂತ ಅಂದ್ಬಿಟ್ಟು ಅವಾಗ ಶಿವಣ್ಣವ್ರ ಮನೆ ಮುಂದೆ ಸುಮ್ಮನೆ ಹಿಂಗೆ ಓಡಾಡ್ಬೇಕಾರೆಲ್ಲ ಮುತ್ತು ಮುತ್ತು ಸುಮಾರು ಸತಿ ನೋಡ್ಬಿಟ್ಟಿದ್ದೆ. ಮುತ್ತು ನಮ್ಮ ಕುಲದಲ್ಲಿ ಕೀಳ್ಯಾವುದು ಮುತ್ತರಸ ಇರಿ ಅಂದ್ಬಿಟ್ಟು ನಮ್ಮ ಪ್ರೊಡ್ಯೂಸರ್ ಹತ್ರ ಫೋನ್ ಮಾಡಿದೆ. ಸರ್ ಮುತ್ತರಸ ಹೆಂಗಿದೆ ಟೈಟ್ಲು? ಚೆನ್ನಾಗಿದೆ ಮನು, ಹೆಂಗಿರು ಎಲ್ಲ ಕಾಂಟ್ರವರ್ಸಿ ಬಿಟ್ಟಾಕಿ ಅದು ಮತ್ತೆ ಮತ್ತೆ ನೆನ್ಪು ಮಾಡ್ಕೊಳ್ಳೋದು ಬೇಡ, ಬಟ್ ಅಣ್ಣವ್ರ ಫ್ಯಾಮಿಲಿಗೆ ಒಂದು ಒಂದು ಆಶೀರ್ವಾದ ಅವ್ರದ್ದು ಮತ್ತೆ ಸಿಗುತ್ತೆ ಅಂತ ಅನಿಸುತ್ತೆ ಸರ್, ಇದು ಇಟ್ಬಿಡೋಣ ಚೆನ್ನಾಗಿರುತ್ತೆ ಕರೆಕ್ಟ್ ಅಂದ್ಬಿಟ್ಟು ಕತೆ ಏನು ಮಾಡಿದ್ರು ಅವರಿಗೂ ಫೋನ್ ಮಾಡಿದ್ರು. ಆಯಿತು ಮನು ಟೈಟ್ಲ್ ರಿಜಿಸ್ಟರ್ ಮಾಡೋಣ ಅಂತ ಹೋದೋ, ಮಾಡಿಸ್ಕೊಬಂದು.